ಬಸವ ತತ್ವ ಪ್ರಚಾರ ಹಾಗೂ ಕನ್ನಡ ಸೇವೆ ಮಾಡುವಲ್ಲಿ ಕ್ರಿಯಾಶೀಲರಾದ ಆನಂದಕುಮಾರ ಪಾಟೀಲ್ ಹಾಗೂ ಸುಪ್ರಿಯಾ ಅವರ ಕಲ್ಯಾಣ ಮಹೋತ್ಸವ ನಿಮಿತ್ತವಾಗಿ ಬಸವ ಕೇಂದ್ರ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಭಾಗಿತ್ವದಲ್ಲಿ ಬಸವ ಪ್ರಾರ್ಥನೆ, ಶರಣರು ಕಂಡ ಬಸವಣ್ಣ ಎನ್ನುವ ಕೃತಿ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಮದುವೆ ಮಹೋತ್ಸವ ಆದರ್ಶಮಯ ಕಾರ್ಯಕ್ರಮ, ಬಸವ ತತ್ವ ಸಾರುವ ಕನ್ನಡಮಯ ಕಾರ್ಯಕ್ರಮವಾಗಿತ್ತು. ಮದುವೆ ಸಮಾರಂಭದ ಆಗಮನದಲ್ಲಿ ಬಸವಣ್ಣನವರ ಭಾವಚಿತ್ರ ಒಂದೆಡೆ ಇರಿಸಿದ್ರೆ ಇನ್ನೊಂದೆಡೆ ಕನ್ನಡಾಂಬೆಯ ಭಾವಚಿತ್ರವಿರಿಸಲಾಗಿದೆ. ಹಾಗೆ ಮುಂದೆ ಬಂದರೆ ಖ್ಯಾತ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕವಿ, ಖ್ಯಾತ ಸಾಹಿತಿಗಳ ಭಾವಚಿತ್ರ ಇರಿಸುವ ಮೂಲಕ ಎಲ್ಲರ ಸ್ವಾಗತ ಕೋರಲಾಗಿದೆ. ವಚನ ಪ್ರಾರ್ಥನೆ, ಕಾವ್ಯಕುಂಚ ಗಾಯನ, ಕನ್ನಡ ರಸಮಂಜರಿ ಗಾಯನ ಇದೆಲ್ಲವೂ ಕೂಡ ಮದುವೆ ಮಹೋತ್ಸವದ ವಿಶೇಷತೆಯಾಗಿತ್ತು. ಮದುವೆ ಮಹೋತ್ಸವ ಉದ್ದೇಶಿಸಿ ನಿಷ್ಕಲ ಮಂಟಪ ಬೈಲೂರು ಬೆಳಗಾವಿಯ ನಿಜಗುಣಾನಂದ ಮಹಾಸ್ವಾಮಿಗಳು ಮಾತನಾಡಿ, ಸಂಸಾರಿಕರಾದವರು ಹೇಗಿರಬೇಕು, ಅವರ ನಿಜವಾದ ಜವಾಬ್ದಾರಿ ಬಗ್ಗೆ ಹೇಳಿದರು. ಬೇರೆ ಯುವಕರಿಗೆ ಮಾದರಿಯಾಗುವ ಹಾಗೆ ನೀವು ಬದುಕಿ ತೋರಿಸಿ ಎಂದರು. ಇವರಿಬ್ಬರ ಬಾಳು ಒಲವೇ ಜೀವನ ಸಾಕ್ಷಾತ್ಕಾರ ಎನ್ನುವ ಹಾಗೆ, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ ಎನ್ನುವ ಹಾಗೆ ಬಾಳಿ ಬದುಕಿ ತೋರಿಸಿ ಎಂದು ಆಶೀರ್ವದಿಸಿದರು. ಕುಟುಂಬ ಎಂದರೆ ಬಹಳ ಜನರಿಗೆ ಕೇವಲ ಅನಿಸಬಹುದು. ಆದರೆ ಸನ್ಯಾಸಿಯ ಧರ್ಮ ಐಚ್ಛಿಕ ವಿಷಯ. ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ, ಅವರವರ ಇಚ್ಛೆ. ಆದರೆ ಸೃಷ್ಟಿ ನಡೆಸಬೇಕಾದರೆ ಕುಟುಂಬದಿಂದಲೇ ನಡೆಯಬೇಕು. ಈ ದೇಶದ ಸಂಸ್ಕೃತಿ ಸಂಸ್ಕಾರ ಇರಬೇಕಾದರೆ ಕುಟುಂಬ ಧರ್ಮವೇ ಕಾರಣ. ಕುಟುಂಬ ಎನ್ನುವುದು ಸಮಾಜದ ಒಂದು ಭಾಗವಾಗಿದೆ. ಹಾಗಂತಲೇ ಶರಣರು ಸತಿ ಪತಿ ಒಂದಾದ ಭಕ್ತಿ ಹಿತ ಅಂತ ಹೇಳಿದ್ದಾರೆ ಎಂದರು. ಇದೇ ವೇಳೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಮಾತನಾಡಿ, ಉತ್ಸಾಹಿ ಕನ್ನಡ ಪ್ರೇಮಿ, ಬಸವ ತತ್ವ ಅನುಯಾಯಿಯಾದ ಆನಂದ ಪಾಟೀಲ್ ಅವರು ಇಡೀ ಮದುವೆ ಮಹೋತ್ಸವ ನಿಮಿತ್ತ ಆಮಂತ್ರಣ ಪತ್ರಿಕೆಯಿಂದ ಹಿಡಿದು ಮದುವೆ ಮಹೋತ್ಸವ ಮಂಟಪ ಆಗಮನದಲ್ಲಿ ಹಾಗೂ ಮದುವೆ ಮಹೋತ್ಸವದಲ್ಲಿಯೂ ಕೂಡ ಕನ್ನಡವನ್ನ, ಬಸವ ತತ್ವವನ್ನ, ಕವಿ ಸಾಹಿತಿಗಳನ್ನ ಮೆರೆಸಿದ್ದಾರೆ ಎಂದರು. ಮದುವೆ ಸಂಭ್ರಮಾಚರಣೆ ಹೀಗೂ ಮಾಡಬಹುದು ಎಂದು ಈಗಿನ ಯುವಕರಿಗೆ ಮಾದರಿಯಾಗಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪುಸ್ತಕ ಲೋಕಾರ್ಪಣೆ ಮಾಡಲಾಗಿದೆ. ಮದುವೆ ಮಹೋತ್ಸವ ಆಗಮನದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕವಿ ಸಾಹಿತಿಗಳ ಭಾವಚಿತ್ರ ಇರಿಸಲಾಗಿದೆ. ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಅಂತೂ ಅಂಕಿ ಸಂಖ್ಯೆ ಸಹಿತ ಕನ್ನಡವನ್ನೇ ಬಳಸಿದ್ದಾರೆ. ಐತಿಹಾಸಿಕ ಸ್ಥಳಗಳ ಭಾವಚಿತ್ರ ಕೂಡ ಮುದ್ರಿಸಲಾಗಿದೆ. ಪುರಸಭೆ ಸರ್ಕಾರಿ ನೌಕರರಾಗಿ, ಬಸವ ತತ್ವ ಅನುಯಾಯಿಯಾಗಿ ಸಮಾಜ ಸೇವಕರಾಗಿದ್ದಾರೆ. ಈ ಯುವ ಮಿತ್ರನ ಮದುವೆ ಅರ್ಥಪೂರ್ಣವಾಗಿ ಜರುಗಿದ್ದು, ಪೊಲೀಸ್ ಪಾಟೀಲ್ ಪರಿವಾರದವರಿಗೂ ಹಾಗೂ ಮೈಲೂರುಕರ್ ಪರಿವಾರಕ್ಕೆ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಆನಂದ್ ಪಾಟೀಲ್ ಅವರು ಮಾತನಾಡಿ, ಚಿಕ್ಕಂದಿನಿಂದ ಹಿಡಿದು ಬಸವ ತತ್ವ ಹಾಗೂ ಕನ್ನಡವನ್ನ ಜೀವನದ ಭಾಗವಾಗಿಸಿಕೊಂಡೇ ಬೆಳೆದಿದ್ದೇನೆ. ಬಸವ ಕೇಂದ್ರ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಯಾಗಿದ್ದು, ಇವತ್ತು ನನ್ನ ಮದುವೆ ಸಮಾರಂಭ ಆಡಂಬರದ ಮದುವೆಯಾಗಿರದೆ ಬಸವ ತತ್ವ, ವಚನ, ಕನ್ನಡ ಸಾರುವ ಕವಿ ಸಾಹಿತಿಗಳಿಗೆ ಗೌರವಿಸುವ ನಿಟ್ಟಿನಲ್ಲಿ ಇಡೀ ಮದುವೆ ಸಮಾರಂಭವನ್ನ ಸಂಯೋಜನೆ ಮಾಡಲಾಗಿದೆ. ಮದುವೆ ಮಹೋತ್ಸವ ಯಶಸ್ವಿಗೆ ಸಹಕರಿಸಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಬಸವ ಕೇಂದ್ರದ ಎಲ್ಲಾ ಹಿರಿಯರಿಗೂ, ಮದುವೆ ಸಮಾರಂಭಕ್ಕೆ ಬಂದು ಆಶೀರ್ವದಿಸಿದ ಎಲ್ಲಾ ಗುರು ಹಿರಿಯರಿಗೂ, ಪೂಜ್ಯರಿಗೂ, ಬಂಧು ಮಿತ್ರರಿಗೂ ಕೃತಜ್ಞತೆ ಸಲ್ಲಿಸಿದರು. ಇದೇ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ಸಂಸ್ಥಾನ ಮಠ ಹುಲಸೂರು ಇವರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ಬಸವಪ್ರಭು ಮಹಾಸ್ವಾಮಿಗಳು, ವಿರಕ್ತಮಠ ದಾವಣಗೆರೆ, ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ, ಡಾಕ್ಟರ್ ಅಕ್ಕ ಗಂಗಾಂಬಿಕೆ ಬಸವ ಸೇವಾ ಪ್ರತಿಷ್ಠಾನ ಬೀದರ್, ಪ್ರಭು ದೇವರು ಮಹಾಸ್ವಾಮೀಜಿ ಲಿಂಗಾಯತ ಮಹಾಮಠ ಬೀದರ್ ಇವರು ವಹಿಸಿದರು. ಬಸವ ಕೇಂದ್ರದ ಕಲ್ಯಾಣರಾವ್ ಚಳಕಾಪುರೆ, ನಾಗರಾಜ್ ಪೊಲೀಸ್ ಪಾಟೀಲ್ ಅಲಿಯಾಬಾದ್, ಬಸವ ಕೇಂದ್ರದ ಶರಣಪ್ಪ ಮಿಠಾರಿ ಅವರು ಸೇರಿದಂತೆ ಪೊಲೀಸ್ ಪಾಟೀಲ್ ಪರಿವಾರ, ಬಂಧು ಮಿತ್ರರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್ನ ಬಸವ ಕೇಂದ್ರದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜಗತ್ತಿನ ನಾಗರಿಕತೆಯ ಬೇರು ಕುಟುಂಬ. ಬಹಳ ಮುಖ್ಯವಾಗಿ ಅರಿಬೇಕು. ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರವನ್ನು ಪುನರುಜ್ಜೀವನಗೊಳಿಸುವ ಶಕ್ತಿ ಇದ್ದರೆ ಅದು ಕುಟುಂಬಕ್ಕೆ ಮಾತ್ರ. ಕುಟುಂಬ ಧರ್ಮಗಳು ಬಂದ ನಂತರ ಧರ್ಮಗಳು ಬಂದಿರತಕ್ಕಂಥದ್ದು, ಕುಟುಂಬ ಧರ್ಮಗಳು ಬಂದ ನಂತರ ಮಠಮಾನ್ಯಗಳು ಬಂದಿರ್ತಕ್ಕಂಥದ್ದು. ಮಠಮಾನ್ಯಗಳಿಗಾಗಲಿ ಜಗತ್ತಿನ ಎಲ್ಲದಕ್ಕೂ ಆಧಾರಭೂತವಾಗಿರ್ತಕ್ಕಂಥ ಶಕ್ತಿ ಯಾವುದಂದ್ರೆ ಕುಟುಂಬ. ಬಹಳ ಚೆನ್ನಾಗಿ ಗಮನಿಸ್ಕೋಬೇಕು. ಕುಟುಂಬ ಅಂದರೆ ಬಹಳ ಜನರಿಗೆ ಇದು ಕೇವಲ ಅಂತ ಹೇಳ್ತಾರೆ, ಅಲ್ಲ. ಸನ್ಯಾಸ ಧರ್ಮ ಐಚ್ಛಿಕ ವಿಷಯ, ಬೇಕಂದ್ರೆ ಬೇಕು, ಬೇಡ ಅಂದ್ರೆ ಬೇಡ, ಅದು ಅವನ ಇಚ್ಛೆ, ಅದು ಸನ್ಯಾಸ ಜೀವನ. ಆದರೆ ಸೃಷ್ಟಿ ನಡಿಬೇಕಿತ್ತು ಅಂದರೆ ಕುಟುಂಬ ಧರ್ಮದಿಂದಲೇ ನಡೆಯುತ್ತೆ. ಕುಟುಂಬ ಧರ್ಮ ಅಂತಕ್ಕಂಥದ್ದು ಈ ಸೃಷ್ಟಿಯೊಳಗಡೆ ಇಲ್ಲದೆ ಹೋಗಿದ್ರೆ ಈ ದೇಶದ ಸಂಸ್ಕೃತಿ ಮತ್ತು ಸಂಸ್ಕೃತಿ ಮತ್ತು ಸಂಸ್ಕಾರಗಳು ನಾಶ ಆಗುತ್ತೆ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಕುಟುಂಬ ಧರ್ಮದ ಕೆಲಸ ಏನು? ಅದಕ್ಕೆ ಋಷಿಮುನಿಗಳು ಧನ್ಯೋ ಗೃಹಸ್ಥ ಧರ್ಮ. ಈ ಧನ್ಯೋ ಗೃಹಸ್ಥ ಧರ್ಮವನ್ನು ಮೀರಿ ಶರಣರು ಸತಿಪತಿಗಳು ಒಂದಾದ ಭಕ್ತಿ ಹಿತ. ಅಲ್ಲಿ ಧನ್ಯ, ಇಲ್ಲಿ ಹಿತ.
ಈ ಧನ್ಯವನ್ನು ಮೀರಿ, ಹಿತವನ್ನು ಮೀರಿ ನಮ್ಮ ಲಿಂಗಾಯತ ಧರ್ಮ ಪರಂಪರೆಯಲ್ಲಿ ವಿರಕ್ತ ಮಠಾಧೀಶರಾದಂಥ ಬಾಲಲೀಲ ಮಹಾಂತ ಶಿವಗಳು ಹೇಳಿದ್ರು, ಸಂಸಾರದಲ್ಲಿ ಸದ್ಗತಿ. ಈ ಮೂರನ್ನ ನೀವು ಚೆನ್ನಾಗಿ ಗಮನಿಸಬೇಕು. ಈ ಮೂರು ಶಬ್ದ. ಒಂದು ಕುಟುಂಬ ಧನ್ಯ, ಆ ಧನ್ಯವಾದ ಕುಟುಂಬ ಹಿತ, ಹಿತವಾದ ಕುಟುಂಬಕ್ಕೆ ಸದ್ಗತಿ. ಯಾಕೆ ಮಾತನ್ನ ಹೇಳ್ತಂದ್ರೆ ಈಗ ಮಾತನಾಡೋ ಟೈಮ್ ಅಲ್ಲ ಇದು. ಕುಟುಂಬ ಧರ್ಮ ನಾಶ ಆಯಿತು ಅಂದ್ರೆ ಇಡೀ ಸಂಸ್ಕೃತಿ ಸಂಸ್ಕಾರ ಹೊರಟೋಗ್ತದೆ ಜಗತ್ತಲ್ಲಿ. ಹಾಕ್ಯಾರ, ನಮ್ಗೆ ಕೇಳಾರ್ದೆ ಫೋಟೋ ಹಾಕ್ಯಾರ. ನಾನೆಲ್ಲೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ, ರೋಡಲ್ಲಿ ನಿಲ್ಲಿಸ್ಬಿಟ್ಟು ಬರ್ತಿರೋ ಇಲ್ವೋ ಅಂತೇಳಿ ಏರ್ ಟಿಕೆಟ್ ಬುಕ್ ಮಾಡಿ ತಂದು ಕೈ ಕೊಟ್ಟು ಬಂದ್ಬಿಟ್ಟ. ನಾವಲ್ಲಿ ಕಾರ್ಯಕ್ರಮ ಬಿಟ್ಟು ಬಂದಿದ್ದೀವಿ. ಕಾರಣ ಏನು ಅಂದ್ರೆ, ನಾನು ಆನಂದ ಕುಮಾರಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ಇವತ್ತಿನಿಂದ ನಿನ್ನ ಜವಾಬ್ದಾರಿ ಹೆಚ್ಚಿದೆ. ನಿನ್ನನ್ನು ನೋಡಿದ್ರೆ ಸಣ್ಣ ಸಣ್ಣ ಹುಡುಗರು ಬದುಕಬೇಕು ಅನ್ನೋ ರೀತಿಯಲ್ಲಿ ಸಮಾಜವನ್ನು ಸಾಗಿಸ್ರಿ. ನಿಮ್ಮನ್ನು ನೋಡಿದ್ರೆ ಯುವಕರು ಬದುಕಬೇಕು ಅನ್ನೋ ರೀತಿಯಲ್ಲಿ ಬದುಕ್ರಿ. ನಿಮ್ಮನ್ನು ನೋಡಿದ್ರೆ ಸಮಾಜದೊಳಗಡೆ ಒಂದು ಸಂಸ್ಕೃತಿ ಸಂಸ್ಕಾರವನ್ನು ಇಟ್ಟುಕೊಂಡಿರ್ತಕ್ಕಂಥ ಪರಂಪರೆಯಂತೆ ಬದುಕ್ರಿ. ಇದನ್ನು ನಮ್ಮ ಶರಣರಾದಂಥ ಆನಂದ್ ಕುಮಾರ್ ಅವರು ಕೊಡ್ತಾರೆ ಅಂತ ನಾನು ವಿನಂತಿಸ್ಕೊಂಡಿದ್ದೇನೆ. ನಮ್ಮ ಸುಪ್ರಿಯಾ ಅವರು ಅವರಿಗೆ ಜೋಡಿಯಾಗಿದ್ದಾರೆ. ಅವರ ತಂದೆಯವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥವರು, ಅವರು ಸಹ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿರ್ತಕ್ಕಂಥವರು. ಇವತ್ತು ಹಣ ಗಳಿಸ್ಬೋದು, ಹಣ ಹೋದರೆ ತರ್ಬೋದು, ನೈತಿಕತೆ ಹೋದರೆ ತರಲಿಕ್ಕಾಗೋದಿಲ್ಲ. ಇವತ್ತು ವಿದ್ಯಾವಂತರ ಮನೆಗೆ ಹೆಚ್ಚು ನಾವು ನೋಡ್ತಾ ಇದ್ದೇವೆ. ನಿಮ್ಮ ಶಿಕ್ಷಣಕ್ಕಿಂತ ನಿಮ್ಮ ಬದುಕು ಚೆನ್ನಾಗಾಗಲಿ. ಇಬ್ಬರು ಗಂಡ ಹೆಂಡತಿ understanding is the best character ಅಂತ ಬದುಕ್ರಿ. ಹೊಂದಾಣಿಕೆ ಜೀವನವನ್ನು ಮಾಡಿಕೊಂಡು ಬದುಕ್ರಿ. ರೂಪ, ಯೌವನ, ಸಂಪತ್ತು ಎಲ್ಲವೂ ಕರಗಿ ಹೋಗ್ತದೆ. ಆದರೆ ನಿಮ್ಮೊಳಗಡೆ ಇರುವಂಥ ಸಂಸ್ಕೃತಿ ಸಂಸ್ಕಾರ ಎಂದೂ ಕರಗೋದಿಲ್ಲ. ಸಂಸಾರದ ಒಳಗಡೆ ಏನಾದರೂ ಒಂದಿಷ್ಟು ತಪ್ಪಾದರೆ, ಒಂದು ಪುಸ್ತಕದಲ್ಲಿ ಒಂದು ಪುಟದಲ್ಲಿ ಏನಾದರೂ ತಪ್ಪಿದ್ರೆ ಪುಸ್ತಕ ಸುಡಕ್ಕೆ ಹೋಗಬೇಡ್ರಿ. ಆ ಪುಟವನ್ನು ಹರಿದು ಪುಸ್ತಕವನ್ನು ಗಟ್ಟಿಗೊಳಿಸ್ಕೊಳ್ರಿ ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ ರೀತಿಯಲ್ಲಿ ಜೀವನ ಮಾಡ್ರಿ, ಜೀವನ ಚೆನ್ನಾಗಿರಲಿ. ತೇರೆ ಮೇರೆ ಬೀಚ್ ಮೇ ಕೈಸಾ ಹೈ ಯೇ ಬಂಧನ್ ಅನ್ಜಾನ. ಸಾಕ್ಷಾತ್ಕಾರ. ಒಲವೇ ಜೀವನ ಸಾಕ್ಷಾತ್ಕಾರ. ಜೀವನಕ್ಕೆ ಸಾಕ್ಷಾತ್ಕಾರ ಯಾವುದಂದ್ರೆ ಒಲವು. It is love. ಭಕ್ತಿಗೆ ಸಾಕ್ಷಾತ್ಕಾರ ಯಾವುದು? ಅರ್ತಿಯಲ್ಲಿ ಲಿಂಗವನೆನೆದರೆ. It is love.
ಹಾಗಾಗಿ ಅವರಿಬ್ಬರು ಜೀವನ ಚೆನ್ನಾಗಿರ್ಬೇಕು. ಮೇಡ್ ಫಾರ್ ಈಚ್ ಅದರ್ಸ್ ಬದುಕನ್ನು ಕಟ್ಟಬೇಕು. ಸಂಸಾರದಲ್ಲೇ ಸುಖ, ಸಂಸಾರದಲ್ಲೇ ಸದ್ಗತಿ. ಅವರಿಬ್ಬರು ಚೆನ್ನಾಗಿ ಹೋಗ್ಬೇಕು. ಒಲವೇ ಜೀವನದ ಸಾಕ್ಷಾತ್ಕಾರ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ಏನ್ ಲೀಲೆ ಅಂತ ನನಗೆ ಗೊತ್ತಾಗೋದಿಲ್ಲ. ಹಾಗೇ ನಗನಗತಾ ಇರಬೇಕು. ಒಲವೇ ಜೀವನ ಸಾಕ್ಷಾತ್ಕಾರ ಆಗಬೇಕು. ಆಕಸ್ಮಿಕ ಮನೆಗೆ ಹೋದಾಗ, ಅಲ್ಲಿ ಯಾರು ಸುಪ್ರಿಯ ಮನೆಗೆ ಹೋದಾಗ ಬೇಸರ ಮಾಡ್ಕೋಬೇಡ, ಒಬ್ಬನೇ ನಿಂತ್ಕೊಂಡು ಬೇಗ ಬಾ ಅಂತ ಹೇಳಿ ಒಂದು ಹಾಡು ಹಾಡ್ಬಿಡು. ನನ್ನಿಂದ ನೀನು ದೂರಾಗಿ ಹೋದೆ, ದೂರಾಗಿ ಹೋಗಿ ಬಯಲಲ್ಲಿ ನಿಂತೆ, ಈ ಬಯಲು ದಾರಿಯ ಲತೆಯಾಗಿ ಬಂದೆ, ಬಾನಲ್ಲು ನೀನೆ ಭುವಿಯಲ್ಲೂ ನೀನೆ, ಲಲ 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 ಲಲ.
ಚಪ್ಪಾಳೆ.
ಆಕಸ್ಮಿಕ ನಿಮಗೆ ಯಾರಿಗಾದ್ರೂ ಮದುವೆ ಮಾಡ್ಕೊಂಡು ಪುನಃ ನಿಜಗುಣಾನಂದ ಸ್ವಾಮೀಜಿ ಹಾಡಬೇಕು ಅಂದ್ರೆ ಮದುವೆ ಮಾಡ್ಕೊಂಡ್ರೆ ಹಾಡ್ತೀನಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳ್ತಾ,
ಎರಡು ಕಿವಿಗಳದಾವೆ. ಕಿವಿಗಳು ಎರಡಿದ್ರೂ ಸಹ ಕೇಳುವ ಶಬ್ದ ಮಾತ್ರ ಒಂದೇ. ಹಾಗೆ ಸಂಸಾರ ಜೀವನದಲ್ಲಿನೂ ದೇಹ ಎರಡಾದರೂ ಮನಸ್ಸು ಒಂದಾಗಿರಬೇಕು, ಆಲೋಚನೆ ಒಂದಾಗಿರಬೇಕು. ಮದುವೆ ಅನ್ನುವಂತಹದ್ದು ಎರಡು ದೇಹಗಳ ಸಂಬಂಧ ಅಲ್ಲ, ಅದು ಎರಡು ಮನಸ್ಸುಗಳ ಸಮ್ಮಿಲನ, ಹೃದಯಗಳ ಸಮ್ಮಿಲನ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನವನ್ನ ಮಾಡಿದಾಗ ಸಂಸಾರ ಜೀವನ ಅನ್ನುವಂತಹದ್ದು ಸಸಾರ ಆಗುತ್ತೆ ಅನ್ನುವಂತಹದ್ದು. ಬಸವಾದಿ ಪ್ರಮಥರು ಅವರೆಲ್ಲರೂ ಗೃಹಸ್ಥರು. ಅಲ್ಲಿ ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ ಹಾಗೂ ಚನ್ನಬಸವಣ್ಣ ಸ್ವಲ್ಪ ಜನರನ್ನು ಬಿಟ್ಟರೆ ಇನ್ನು ಎಲ್ಲ ಶರಣ ಶರಣೆಯರೆಲ್ಲರೂ ಗೃಹಸ್ಥ ಜೀವನವನ್ನೇ ನಡೆಸಿ ಆದರ್ಶವಾಗಿದ್ದಾರೆ. ಆ ಸಂಸಾರ ಜೀವನಕ್ಕೆ ಸಂಸ್ಕಾರವನ್ನು ನೀಡಿದ್ದಾರೆ. ಸತಿ ಹೇಗಿರಬೇಕು, ಪತಿ ಹೇಗಿರಬೇಕು ಅನ್ನುವಂತಹ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ ಹೇಳಿದ್ದಾರೆ. ಒಂದಾಗೋದು ಅಂತಂದ್ರೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಹೊಂದಿಕೊಂಡು ಜೀವನವನ್ನ ಮಾಡಬೇಕು. ಆಗ ಮಾತ್ರ ಸಂಸಾರದಲ್ಲಿ ಜೀವನ ಅನ್ನುವಂತಹದ್ದು ಸದ್ಗತಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹ ಮಾತನ್ನು ಹೇಳ್ತಾ, ಈಗಾಗಲೇ ಸಮಯನೂ ಬಹಳ ಆಗಿದೆ. ನಮ್ಮ ಹುಣಸೂರಿನ ಅಪ್ಪುಗಳು ಆಶೀರ್ವಚನವನ್ನು ನೀಡಬೇಕಾಗಿದೆ. ಸವಿಸ್ತಾರವಾಗಿ ನಮ್ಮ ನಿಜಗುಣಾನಂದ ಮಹಾಸ್ವಾಮೀಜಿಯವರು ಪ್ರವಚನವನ್ನ ನೀಡಿದ್ದಾರೆ. ಮುಖ್ಯವಾಗಿ ಇವತ್ತು ದಾಂಪತ್ಯ ಜೀವನಕ್ಕೆ ಪ್ರವೇಶ ಮಾಡುತ್ತಿರುವಂತ ನಮ್ಮ ಆನಂದ್.
ಪರಮ ಪೂಜ್ಯ ನಮ್ಮ ಬೈಲೂರದ ಪೂಜ್ಯರಾದ ನಿಜಗುಣಾನಂದ ಮಹಾಸ್ವಾಮೀಜಿಯವರು ಸಂಸಾರಿಕರಾದವರು ಹೇಗೆ ಬದುಕಬೇಕು, ಹೇಗಿರ್ಬೇಕಂತಕ್ಕಂಥ ವಿಚಾರವನ್ನು ಅತ್ಯಂತ ಮಾರ್ಮಿಕವಾಗಿ ತಮ್ಮೆಲ್ಲರಿಗೂ ತಿಳಿಯುವ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದಾದ ಮೇಲೆ ನಮ್ಮ ದಾವಣಗೆರೆಯ ಬಸವಪ್ರಭು ಮಹಾಸ್ವಾಮಿಗಳು ಕೂಡ ಬಹಳ ಚೆನ್ನಾಗಿ ತಮ್ಮ ಅನುಭವದ ಮಾತುಗಳನ್ನಾಡಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಪ್ರಭುದೇವರು ಲಿಂಗಾಯತ ಮಹಾಮಠ ಪೂಜ್ಯರು ಕೂಡ ತಮ್ಮ ಅನುಭವವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಿಜವಾಗಿ ಒಂದು ಮಾತು ನೀವೆಲ್ಲರೂ ಇವತ್ತು ತಿಳಿದುಕೊಳ್ಳಬೇಕಾಗಿದೆ. ಅದು ಏನೆಂದರೆ, ಇವತ್ತು ನಮ್ಮ ಆನಂದಕುಮಾರ್ ಪಾಟೀಲ್ ಅವರು, ಯಾಕಂದರೆ ಇನ್ನೂ ಬಹಳ ಚಿಕ್ಕ ಹುಡುಗಿದ್ದಾವ. ಆದರೆ ಚಿಕ್ಕ ಹುಡುಗರು ಇದ್ದಾಗನೇ ಯಾವಾಗಲೂ ಬಸವ ಕೇಂದ್ರ, ಬಸವ ತತ್ವ ಮತ್ತು ಅಷ್ಟೇ ಅಲ್ಲದೆ ತಮ್ಮ ಊರಲ್ಲಿ ಅತ್ಯಂತ ಕಾಳಜಿಯಿಂದ ಎಲ್ಲ ಕಡೆ ಬಸವ ತತ್ವ ಪ್ರಚಾರ ಪ್ರಸಾರ ಮಾಡಿರ್ತಕ್ಕಂಥ ಒಬ್ಬ ಶರಣ ಯಾರಿದ್ರೆ ಅವರೇ ನಮ್ಮ ಆನಂದ್ ಕುಮಾರ್ ಪಾಟೀಲ್ ಅವರು. ಅದಕ್ಕಾಗಿ ನಾವು ಪಾಟೀಲರ ಮದುವೆಗೆ ಇಷ್ಟು ಮಂದಿ ಸ್ವಾಮೀಜಿಯವರು ಬಂದಿದ್ದಾರೆ. ಅದರ ಜೊತೆಗೆ ನಮ್ಮ ಸುಪ್ರಿಯಾ ಇವತ್ತು ಆನಂದ್ ಕುಮಾರ್ ಅವರು ತಮ್ಮ ಜೀವನದಲ್ಲಿ ಕಲ್ಯಾಣ ಮಹೋತ್ಸವ ಹೊಂದಿದ್ದಾರೆ. ಅವರಿಬ್ಬರಲ್ಲಿ ಒಂದೇ ಒಂದು ಮಾತು ಹೇಳೋದಂದ್ರೆ, ಸಂಸಾರಿಕ ಜೀವನವನ್ನು ತಾವು ಹೊತ್ತುಕೊಂಡ ಮೇಲೆ ಹೇಗಿರ್ಬೇಕನ್ನೋದು ಈಗಾಗಲೇ ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲಿ ಒಂದು ಮಾತು ಏನಂದ್ರೆ, ನಮ್ಮ ಸುಪ್ರಿಯಾ ಹೇಳಿದ ಮಾತು ಯಾರು ಕೇಳಬೇಕು? ಆನಂದ್ ಕುಮಾರ್ ಕೇಳಬೇಕು. ಆನಂದ್ ಕುಮಾರ್ ಹೇಳಿದ ಮಾತು ಯಾರು ಕೇಳಬೇಕು? ಸುಪ್ರಿಯಾ ಕೇಳಬೇಕು. ಮುಗಿದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಮಾನವತಾವಾದಿ ಧರ್ಮಗುರು ಬಸವ ತಂದೆಯನ್ನು ಎನ್ನ ಹೃತ್ಕಮಲದಲ್ಲಿ ಧ್ಯಾನಿಸಿ, ನನಗೂ ಈ ಭೂಮಿಗೆ ಧರೆಗಿಳಿಸಿರ್ತಕ್ಕಂಥ ನನ್ನ ಮಾತೃಸ್ವರೂಪಿ ಹಾಗೂ ತಂದೆಯವರಾಗಿರ್ತಕ್ಕಂಥ ಲಿಂಗೈಕ್ಯ ಜಗನ್ನಾಥ್ ಪಾಟೀಲ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಅವರನ್ನು ನೆನೆದು ಇಂದಿನ ನನ್ನ ಕಲ್ಯಾಣ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಇಂದು ನೀವು ವಿಚಾರ ಮಾಡಿರ್ಬೋದು, ಬೀದರ್ ಜಿಲ್ಲೆಯಲ್ಲಿ ಬೀದರ್ ನಗರದ ಅಲಿಯಾಬಾದ್ ಗ್ರಾಮದ ಒಂದು ಪುಟ್ಟ ಗ್ರಾಮದ ಪೊಲೀಸ್ ಪಾಟೀಲ್ ಪರಿವಾರದ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ನಾನು ಬದುಕಿದ್ದು ಹಾಗೂ ಬಸವ ಮತ್ತು ಕನ್ನಡ ಎಂದರೆ ನನ್ನ ಜೀವನದಲ್ಲಿ ಉದ್ದಕ್ಕೂ ಹಿಂದಿನಿಂದಲೂ ಮತ್ತು ಇವಾಗಲೂ ಕೂಡ ಬೆಳೆಸಿಕೊಂಡು ಬಸವ ಕೇಂದ್ರ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಇವೆರಡೂ ನನ್ನ ಜೀವನದ ಭಾಗವಾಗಿಸಿಕೊಂಡು ಇಲ್ಲಿವರೆಗೆ ನಾನು ಬಂದಿದ್ದೀನಿ. ಇದಕ್ಕೆ ಎಲ್ಲ ಕಾರಣೀಕರ್ತ ನನಗೆ ಮೊಟ್ಟ ಮೊದಲಿಗೆ ನನ್ನ ಬ್ಯಾಕ್ಬೋನ್ ಅಂತಿದ್ದಾರಲ್ಲ, ಹಾಗಾಗಿ ನನ್ನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಹಾಗೂ ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಚನ್ಶೆಟ್ಟಿಯವರೇ ಈ ಎಲ್ಲ ಕಾರ್ಯಕ್ರಮಕ್ಕೆ ಕಾರಣೀಭೂತರು ಹಾಗೂ ಈ ಎಲ್ಲ ಯಶಸ್ಸು ಅವರಿಗೆ ಸಲ್ಲಬೇಕು. ಹಾಗೂ ಅವರು ಯಾವತ್ತಿಗೂ ಕೂಡ ನನ್ನ ಇವತ್ತು ಆ ಯಾವುದೇ ಪದಗಳು ಸಾಲದು ಅವ್ರಿಗೆ ಹೇಳಿದ್ರೆ, ಅವ್ರು ಯಾವತ್ತಿಗೂ ನಾನು ಚಿರಋಣಿ ಇರ್ತೀನಿ ಅನ್ನಕ್ಕಂಥ ಅವರಿಗೂ ಅವ್ರ ಕುಟುಂಬಕ್ಕೂ ನಾನು ಯಾವಾಗಲೂ ಆಗಲಿ ಅನ್ನಕ್ಕಂತ. ಹಾಗೂ ನೀವೆಲ್ಲರೂ ನೋಡಿರ್ಬೋದು, ಈಗ ಬರುವಾಗ ಎಂಟ್ರೆನ್ಸ್ನಲ್ಲಿ ಕನ್ನಡ ಎಲ್ಲರೂ ಜ್ಞಾನಪೀಠ ಪುರಸ್ಕೃತ ಎಲ್ಲ ಪಿತಾಮಹರದ ಅವರ ಫೋಟೋಗಳು ನೋಡಿರ್ಬೋದು. ಅಂದರೆ ನನ್ನೊಂದು ಕನಸಿತ್ತು, ಹೀಗೆ ಥರ ಇದೇ ಥರ ಆಗಬೇಕು ಅನ್ನೋದು ಅಂತ. ಯಾವುದೇ ಕಾಲ ಆಡಂಬರಗಳಾಗಲಾರ್ದೇ ಕನ್ನಡ ಮತ್ತು ಸಾಹಿತ್ಯ ಹಾಗೂ ಬಸವ ಸಂದೇಶವನ್ನು ಸಮಾಜಕ್ಕೆ ಮುಟ್ಟಿಸಿ ನಮ್ಮ ಜೀವನದಲ್ಲಿ ಅಡಿಸ್ಕೊಳ್ಬೇಕನ್ನುವಂಥ ಒಂದು ಉದ್ದೇಶದಿಂದ ಮಾಡಿನ ಹೊರತು ಯಾವುದೇ ಆಡಂಬರಕ್ಕಾಗಿ ಮಾಡಿಲ್ಲಕ್ಕಂತ ಮಾತನ್ನು ಹೇಳ್ತಾ, ಎಲ್ಲರೂ ಬಂದಿರ್ತಕ್ಕಾಗಿ ಎಲ್ರಿಗೂ ನಾನು ಅನಂತ ಅನಂತ ಕೃತಜ್ಞತೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು. ಸಮಾಜದಲ್ಲಿ ಆಗಲಾರ್ದೇ ಆಡಂಬರಗಳಾಗಿರದೇ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗಬೇಕು, ಬಸವ ಸಂದೇಶ ಮತ್ತು ಕನ್ನಡ ಪರ ಜೀವನದಲ್ಲಿ. ಈಗ ನೋಡ್ತಾ ಇದ್ದಾರೆ ಕೆಲವು ಎಲ್ಲವೂ ವ್ಯಾಪಾರೀಕರಣ ಆಗ್ತಾ ಇದೆ. ಅದರಲ್ಲಿ ಕನ್ನಡವನ್ನು ಹಾಗೂ ಮತ್ತು ಆಂಗ್ಲ ಭಾಷೆಗಳು ಇವತ್ತಿಗೂ ನಮ್ಮ ನೋಡಿರ್ಬೋದು ನೀವು, ಬೀದರ್ ಜಿಲ್ಲೆ ಈ ಕಡೆ 15 ಕಿಲೋಮೀಟ್ರ್ ಹೋಗಿದ್ರೆ ಆಂಧ್ರ, 20 ಕಿಲೋಮೀಟ್ರ್ ಹೋಗಿದೆ ಮಹಾರಾಷ್ಟ್ರ. ಹಾಗಾಗಿ ನಮ್ಮ ಕನ್ನಡ ಮತ್ತು ನಮ್ಮ ತಾಯಿನಾಡು, ಇವತ್ತು ನಾವು ತಾಯಿಗಾದರೂ ಯಾವತ್ತಾದರೂ ದ್ರೋಹ ಬಗಿತೇವಾ? ಅದೇ ಥರ ತಾಯಿಗೆ ದ್ರೋಹ ಬಗಿಲಾರ್ದೇ ಕನ್ನಡ ಮತ್ತು ನಮ್ಮ ಬಸವ ಸಂದೇಶ, ನಮ್ಮ ಧರ್ಮ ಏನಿರುತ್ತೆ, ಒಬ್ಬರಿಗೆ ಅನ್ಯಾಯ ಮಾಡಬೇಡ್ರಿ, ಒಬ್ಬರು ಮನೆ ಹಾಳು ಮಾಡಬೇಡ ಅನ್ನೋ ಉದ್ದೇಶ, ಅದು ಬಿಟ್ಟು ಬೇರೆದು ಏನೂ ಇಲ್ಲ. ಹಾಗಾಗಿ ಆ ಒಂದು ಜೀವನ ಅಳವಡಿಸ್ಕೊಂಡು ಈ ಒಂದು ಒಳ್ಳೆಯ ಸಂದೇಶ ನೀಡಬೇಕೆನ್ನೋ ಉದ್ದೇಶ, ಅದಕ್ಕೆ ಬೇರೆದು ಏನೂ ಇಲ್ಲ.
ಸಿರಿಗನ್ನಡಂ ಗೆಲ್ಗೆ. ನನ್ನ ಅತ್ಯಂತ ಪ್ರೀತಿಯ ಸಹೋದರ ಆನಂದ್ ಪಾಟೀಲ್ ಅವರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಯುವ ಬಸವ ಕೇಂದ್ರದ ಕಾರ್ಯದರ್ಶಿಗಳಿಗೆ ಅವರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಹೋದರಿ ಸುಪ್ರಿಯಾ ಮತ್ತು ಆನಂದ್ ಪಾಟೀಲ್ ಅವರ ಮದುವೆ ನಿಜವಾಗ್ಲೂ ಇದೊಂದು ಬಹಳ ವಿಶಿಷ್ಟ ಮತ್ತು ಅರ್ಥಪೂರ್ಣ ಮದುವೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೀನಿ. ಯಾಕಂದರೆ ಸಹಜವಾಗಿಯೇ ಮದುವೆಗಳಲ್ಲಿ ಭೂರಿ ಭೋಜನ ಇಟ್ಕೊಂಡು ಎಲ್ಲವನ್ನೇ ಅದ್ದೂರಿ ಮಾಡುವಂಥ ಸಂದರ್ಭದಲ್ಲಿ ಒಂದು ಅರ್ಥಪೂರ್ಣವಾದ ಮದುವೆಯನ್ನು ಆಚರಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಇಟ್ಟಾಗ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಅವ್ರ ಜೊತೆ ಗಟ್ಟಿಯಾಗಿ ನಿಂತು ಇಂಥ ಒಂದು ಮದುವೆ ಸಮಾರಂಭ ಆಯೋಜನೆ ಮಾಡಿದ್ದೀವಿ. ಆರಂಭದಲ್ಲಿ ಒಂದು ಪುಸ್ತಕ ಬಿಡುಗಡೆ, ಇವತ್ತು ಬಹಳ ಅರ್ಥಪೂರ್ಣ ಪುಸ್ತಕ ಬಿಡುಗಡೆ, ಕವಿಗಳು ಮತ್ತು ಶರಣರು ಕಂಡ ಬಸವಣ್ಣ ಅಂತಕ್ಕಂಥ ಅದರಲ್ಲಿ ಬಸವ ಪ್ರಾರ್ಥನೆ ಕೂಡ ಒಳಗೊಂಡಿದೆ. ಇಂಥ ಒಂದು ಅತ್ಯುತ್ತಮವಾದ ಕೃತಿಯನ್ನು ಅದು ಹೊರಗೆ ತಂದಿದ್ದಾರೆ. ಆ ಕೃತಿ ಬಿಡುಗಡೆಯನ್ನು ನಮ್ಮ ಬೆಳಗಾವಿಯ ಬೈಲೂರು ನಿಷ್ಕಲ ಮಂಟಪದ ಪೂಜ್ಯ ಅಂತ ನಿಜಗುಣ ಸ್ವಾಮೀಜಿಯವರು ಆ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಹುಲ್ಸೂರಿನ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಯವರು ವಹಿಸಿದ್ರು. ಜೊತೆಗೆ ದೂರದ ದಾವಣಗೆರೆಯಿಂದ ಬಸವಪ್ರಭು ಸ್ವಾಮಿಗಳು, ಗುರುಬಸವ ಪಟ್ಟದೇವರು, ಜೊತೆಗೆ ಯಾಕ ಗಂಗಾಂಬಿಕರು, ಇಷ್ಟೆಲ್ಲ ಹಿರಿಯರು ಗಣ್ಯರ ಮಧ್ಯೆ ಈ ಮದುವೆ ನೆರವೇರಿದೆ. ಎಲ್ಲಕ್ಕಿಂತ ಖುಷಿ ಮದುವೆ ಏನಂದ್ರೆ ಇಡೀ ಮದುವೆಯನ್ನು ಇದು ಕನ್ನಡ ಮತ್ತು ವಚನಗಳಿಗೆ ಒಂದು ಟಚ್ ಕೊಟ್ಟಿದೆ ಅಂತ ಹೇಳ್ಬೋದು. ಹೊರಗಡೆ ನೋಡಿದಾಗ ಎಲ್ಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರಗಳಾಗ್ಬೋದು, ಕನ್ನಡ ಮತ್ತು ಭುವನೇಶ್ವರಿ ಇರ್ಬೋದು, ಸಾಂಸ್ಕೃತಿಕ ಬಸವಣ್ಣ ಇರ್ಬೋದು, ಈ ಥರ ಮಾಡೋದೊಂದಿಗೆ ಮದುವೆ ಪತ್ರಿಕೆಯಲ್ಲೂ ಸಹ ವಿಶಿಷ್ಟವಾದಂಥ ಮದುವೆ ಪತ್ರವನ್ನು ನೋಡಿರ್ಬೋದು. ಯಾಕಂದರೆ ಎಲ್ಲ ಅಂಕಿ ಸಂಖ್ಯೆಗಳು ಕನ್ನಡದಲ್ಲೇ ಬಳಸೋದ್ರ ಮೂಲಕ ಮತ್ತು ವಚನ ಪರಂಪರೆ, ಬಸವ ಪರಂಪರೆ, ಈ ಎಲ್ಲ ಪರಂಪರೆ ಇಟ್ಕೊಂಡು ಬೀದರ್ನ ಐತಿಹಾಸಿಕ ಸ್ಥಳಗಳು ಸಹ ಮದುವೆ ಆ ಪತ್ರದಲ್ಲೇ ಅದೆಲ್ಲ ಬರುವಂಗೆ ಅವ್ರು ನೋಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಆನಂದ್ ಪಾಟೀಲ್ ಅವರು ನಿಜವಾಗಲೂ ಬಾಲ್ಯದಿಂದಲೇ ಬಸವ ಮತ್ತು ಕನ್ನಡವನ್ನು ತನ್ನ ಬದುಕಿನ ಭಾಗವಹಿಸಿಕೊಂಡು ತಂದೆನ ಕಳ್ಕೊಂಡ್ರು ಸಹ ಸಮಾಜಮುಖಿಯಾಗಿ ಬಹುದಿನಗಳಿಂದ ಕೆಲಸ ಮಾಡ್ತಾ ಇವತ್ತು ಪುರಸಭೆಯಲ್ಲಿ ಅವರು ಸರ್ಕಾರಿ ನೌಕರ ಕೆಲಸ ಮಾಡ್ತಾರೆ. ಒಟ್ಟಾರೆಯಾಗಿ ಇಡೀ ತನ್ನ ಬದುಕನ್ನೇ ಅವರು ಸಾಮಾಜಿಕ ಜೀವನದಲ್ಲಿ ತೊಡಸ್ಕೊಂಡರು. ಅಂತ ಒಬ್ಬ ಯುವ ಮಿತ್ರನ ಮದುವೆಗೆ ಇವತ್ತು ಬಹಳ ಅದ್ದೂರಿಯಾಗಿ ಅರ್ಥಪೂರ್ಣ ನಡೆದಲ್ಲಿ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಜೊತೆಗೇ ನಮ್ಮ ಸುಪ್ರಿಯ ಅವರು ನಿಜವಾಗಲೂ ಒಬ್ಬ ದೊಡ್ಡ ವಿದ್ಯಾವಂತೆ. ಅವ್ರ ತಂದೆಯವರು ರಮೇಶ್ ಮೈಲೂರ್ಕರ್ ಸರ್ ಅವರು CM ಅವರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಅವರು ಕೆಲಸಗಳನ್ನು, ಸೆಕ್ಯೂರಿಟಿಯಲ್ಲಿ ಅವರು ಕೆಲಸಗಳನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಈ ಮೈಲೂರ್ಕರ್ ಪರಿವಾರ ಮತ್ತು ಪೊಲೀಸ್ ಪಾಟೀಲ್ ಪರಿವಾರ ಎರಡೂ ಆ ಬಸವ ಪರಂಪರೆಯಲ್ಲಿ ಇರುವಂಥ ಎರಡೂ ಪರಿವಾರಗಳು ಒಟ್ಟಾರೆಯಾಗಿ ಇಡೀ ಮದುವೆ ಬಹಳ ಅರ್ಥಪೂರ್ಣ ಜರುಗಿದೆ ಅಂತ ನಾನು ಭಾವಿಸಿದ್ದೀನಿ. ಎಲ್ರಿಗೂ ಧನ್ಯವಾದಗಳು, ವಂದನೆಗಳು.